ಕೊರಟಗೆರೆ ಬ್ರೇಕಿಂಗ್. ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ಮಹಾಸಂಸ್ಥಾನ ತಂಗನಹಳ್ಳಿ ಮಠದಲ್ಲಿ ನವರಾತ್ರಿ ವೈಭವಕ್ಕೆ ಸಕಲ ಸಿದ್ಧತೆ. ಸಂಸ್ಥಾಪಕ ಪೀಠಾಧ್ಯಕ್ಷರಾದ ಶ್ರೀ ಪೂಜ್ಯ ತಿಮ್ಮಪ್ಪ ಸ್ವಾಮೀಜಿಗಳ ಕೃಪಾಶೀರ್ವಾದದೊಂದಿಗೆ ಕೊರಟಗೆರೆ ತಾಲೂಕಿನ ಎಲೆರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಂಗನಹಳ್ಳಿ ಗ್ರಾಮದ ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ಮಹಾಸಂಸ್ಥಾನ ಮಠಾಧೀಶರಾದ ಶ್ರೀ ಬಸವ ಮಹಾಲಿಂಗ ಸ್ವಾಮೀಜಿಯವರ ನೇತೃತ್ವದಲ್ಲಿ ನಡೆಯಲಿರುವ ನವರಾತ್ರಿ ವೈಭವದ 9 ದಿನಗಳಲ್ಲಿ ಒಂದೊಂದು ದಿನವೂ ದೇವಿಗೆ ವಿಶೇಷ ಅಲಂಕಾರದೊಂದಿಗೆ ವಿಶೇಷ ಹೋಮ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಿರುವ ಭಕ್ತಾದಿಗಳು. ಈ ಕಾರ್ಯಕ್ರಮಕ್ಕೆ ಹೆಚ್ಚು ಭಕ್ತಾದಿಗಳು ಆಗಮಿಸಿ ನವರಾತ್ರಿ ವೈಭವದ ವಿಶೇಷ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಶ್ರೀ ಬಸವ ಮಹಾಲಿಂಗ ಸ್ವಾಮೀಜಿ ತಿಳಿಸಿದರು. ವಿಶೇಷವಾಗಿ ಈ ಬಾರಿಯ ನವರಾತ್ರಿ ವೈಭವದ ಕಾರ್ಯಕ್ರಮದಲ್ಲಿ 9 ಮಠಗಳ ಮಠಾಧೀಶರು ಆಗಮಿಸಿ ಚಂಡಿಕಾ ಹೋಮ ನೆರವೇರಿಸಲಿದ್ದಾರೆ. ಅದೇ ದಿನದಂದು 54 ಜನ ಮುತ್ತೈದೆಯರಿಗೆ ಬಾಗಿಣ ನೀಡುವ ಕಾರ್ಯಕ್ರಮವನ್ನು ಸ್ವಾಮೀಜಿಯವರು ವಿಶೇಷವಾಗಿ ಏರ್ಪಡಿಸಿರುತ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ವರದಿ ಸತೀಶ್ ಎಸ್, ಕೊರಟಗೆರೆ.
ಶ್ರೀ ಶಾಂತವೀರ ಸ್ವಾಮೀಜಿಯವರು, ಕುಂಚಿಟಿಗ ಮಹಾಸಂಸ್ಥಾನ, ಹೊಸದುರ್ಗ. ಶ್ರೀ ಯಾದವಾನಂದ ಮಹಾಸ್ವಾಮೀಜಿಯವರು, ಯಾದವ ಗುರುಪೀಠ, ಚಿತ್ರದುರ್ಗ. ಶ್ರೀ ರೇಣುಕಾನಂದ ಮಹಾಸ್ವಾಮೀಜಿಯವರು, ಈಡಿಗರ ಗುರುಪೀಠ, ಶಿವಮೊಗ್ಗ, ನಾರಾಯಣ ಗುರುಪೀಠ ಅಂತ ಅಂದ್ಕೊಳ್ಳಿ. ಶ್ರೀ ಬಸವ ಮಾಚಿದೇವ ಸ್ವಾಮೀಜಿಯವರು, ಮಡಿವಾಳ ಗುರುಪೀಠ, ಚಿತ್ರದುರ್ಗ. ಆಮೇಲೆ ನಮ್ಮ ತಗ್ಗೇಳಿ ಶ್ರೀಗಳು ಬರ್ತಾರೆ, ಅವರೊಬ್ಬರು. ಮತ್ತು ಶಶಿಶೇಖರ ಸ್ವಾಮೀಜಿ ಅಂತ ಒಬ್ಬರು ಬರ್ತಾರೆ, ಅವರು ಮೇಟಿಕುರ್ಕಿ. ಇಷ್ಟು ಜನ ಸ್ವಾಮೀಜಿಯವರು ಬರ್ತಾಯಿದ್ದಾರೆ. ಇದರಲ್ಲಿ ಒಂದು 4-5 ಜನ ಜಾಸ್ತಿ ಆಗ್ಬೋದು. ಯಾರು ಟೈಮ್ ಸಿಕ್ಕಿಲ್ಲ ಅಂತ ಹೇಳಿದರೆ, ಟೈಮ್ ಸಿಕ್ಕರೆ ಅವ್ರು ನೆಕ್ಸ್ಟ್ ನಿಮ್ಗೆ ಇನ್ನು ಯಾರ್ಯಾರು ಬರ್ತಾರೆ. ದುರ್ಗೆಯರದ್ದು ಪೂಜೆ ಇರುತ್ತೆ, ಎಲ್ಲ ಅಲಂಕಾರಗಳಿರ್ತದೆ, ನವದುರ್ಗೆಯರದ್ದು ಇರ್ತದೆ. ಒಂದೊಂದು ದಿನ ಒಂದೊಂದು ರೀತಿಯಾದ ನಾವು ನವಗ್ರಹಗಳನ್ನು ನವ ರೀತಿ ದುರ್ಗೆಯರನ್ನ ಪೂಜೆ ಮಾಡಿ ಅಭಿಷೇಕ ಮಾಡಿ ಹೋಮ ಮಾಡಿಸ್ತೀವಿ. ಈಗ ಯಾರು ಭಕ್ತರು ಒಪ್ಕೊಂಡಿರ್ತಾರೆ ಅವರಿಂದಲೂ ಕೂಡ ಅವನ ಉತ್ಸವ ಮೂರ್ತಿದು ಅಭಿಷೇಕ ಮಾಡಿಬಿಟ್ಟು ಮತ್ತು ಅವ್ರಿಗೊಂದು ಗಣ ಹೋಮನೋ ಅಥವಾ ನವಗ್ರಹ ಹೋಮನೋ ಯಾವುದಾದ್ರೂ ಅವರು ಅನುಕೂಲ ಆಗೋಂಥದ್ದು, ಅವರಿಗೆ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು ಸಣ್ಣದೊಂದು ಹೋಮ ಮಾಡಿಸ್ಬಿಟ್ಟು ಅವರಿಗೆ ಪೂಜಾ ಪ್ರಸಾದ ಮಾಡಿಸಿ ಕಳಿಸ್ಕೊಡೋಂಥ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇನ್ನು ಹೆಚ್ಚಿನದಾಗಿ ಇನ್ನೂ ಎಲ್ಲೂ ಪ್ರಚಾರ ಮಾಡಿಲ್ಲ. ಈ ವರ್ಷ ಇದೇ ಫಸ್ಟು. ಇನ್ನು ತುಮಕೂರು ಭಾಗ, ಬೆಂಗಳೂರು, ಚಿತ್ರದುರ್ಗ ಆ ಕಡೆಯೂ ಸ್ಪ್ರೆಡ್ ಮಾಡಿಲ್ಲ. ಈ ಸುತ್ತಮುತ್ತಲ ಭಾಗ ಏನಿದೆ ಇದಕ್ಕೆ ಮಾಡಿಕೊಂಡು ಆಮೇಲೆ ಹೊರಗಡೆ ಕೈ ಹಾಕೋಣ ಅಂತ ಮಾಡಿ 9 ದಿನ 9 ಜನ ಭಕ್ತರನ್ನು ಸೆಲೆಕ್ಟ್ ಆಗಿದ್ದಾರೆ.
ಪ್ರತಿನಿತ್ಯವೂ ಒಂದೊಂದು ವಿಶೇಷ ಅಲಂಕಾರ ಇರುತ್ತೆ.
ವಿಶೇಷ ಅಲಂಕಾರ, ಪ್ರತಿನಿತ್ಯ ವಿಶೇಷ ಅಲಂಕಾರ ಇರ್ತದೆ.
ಪ್ರತಿ ಸಲ ಪ್ರಸಾದ ವಿನಿಯೋಗ ಸಹ ಇರುತ್ತೆ.
ಇರ್ತದೆ, ಪ್ರತಿದಿನವೂ ಇರ್ತದೆ, 3 ಟೈಮು ಇರ್ತದೆ.
ಅವ್ರು ಯಾರು ಬಂದಿರ್ತಾರೆ ಭಕ್ತರು, ಅವ್ರು ಪ್ರಸಾದ ಮಾಡ್ಕೊಂಡು ಉತ್ಸವ ಮೂರ್ತಿಗೆ ಅಭಿಷೇಕ, ಮತ್ತೊಂದು ಸಣ್ಣ ಬ್ರೇಕ್ ಸಿಗುತ್ತೆ, ಒಂದು ಕಾಫಿನೋ ಹಾಲು ತೊಗೊತಾರೆ. ಮತ್ತು ಹೋಮ ಹೋಮ ಮುಗಿದ ತಕ್ಷಣವೇ ಮತ್ತೊಂದು ಅರ್ಧ ಗಂಟೆ ಬ್ರೇಕ್ ತೊಗೊಂಡು ದಾಸೋಹ ಇರ್ತದೆ, ಪ್ರಸಾದ ಮುಗಿಸ್ಕೊಂಡು ಅವ್ರು ಹೊರಡ್ತಾರೆ. ಬೆಳಿಗ್ಗೆ ಬರೋರಿಗೆ ಬೆಳಿಗ್ಗೆ ಅನುಕೂಲ ಇದೆ. ಇಲ್ಲ ನಾವು ಬೆಳಿಗ್ಗೆ ಪೂಜೆಗೆ ಬರೋಕ್ಕಾಗಲ್ಲ ಅಂದರೆ ಸಂಜೆನೂ ಮಹಾಮಂಗಳಾರತಿ ಇರುತ್ತೆ, 7ರಿಂದ 8:30 ಒಳಗೆ ಒಂದು ಮಹಾಮಂಗಳಾರತಿ ಮುಗಿಸ್ಕೊಂಡು. 1ನೇ ತಾರೀಕು ಕೊನೆಯ ದಿನ ಸಂಜೆ ಈ ಕಲಾವಿದರೆಲ್ಲ ಸೇರಿ ಒಂದು ಸುಗಮ ಸಂಗೀತ ಅಂತ ಮಾಡ್ಕೊತಿದ್ದಾರೆ. ಅದು ನಿನ್ನೆ ಫಿಕ್ಸ್ ಆಯಿತು. ಹಾಗಾಗಿ ಅವರಿಗೆ ಬಿಟ್ಬಿಟ್ಟಿದ್ವಿ, ಆಯ್ತು ಮಾಡ್ಕೊಡ್ರಪ್ಪ ಅಂತೇಳಿ. ಮುಂದಿನ ದಿನಗಳಲ್ಲಿ 9 ದಿನವೂ ಒಂದೊಂದು ನಾಟಕ ಆಡಿಸೋವಂಥ ಪ್ಲ್ಯಾನ್ ಮಾಡಿದ್ದೀವಿ. ಮುಂದಿನ ವರ್ಷ ಮಾಡೋಣ ಅಂತ ಈ ವರ್ಷ ಇಷ್ಟಕ್ಕೆ ಮಾಡ್ಕೊಂಡು ಜನ ಮುತ್ತೈದೆಯರಿಗೆ ಈ ಸರಿ ಹೊಸದಾಗಿ 108 ಮಾಡೋಣ ಅಂದ್ಕೊಂಡ್ವಿ. ಇದು ಮೊದಲನೇ ಸರಿ ಆಗಿರೋದ್ರಿಂದ 54 ಮಾಡೋಣ. ಹೆಚ್ಚಿನದಾಗಿ ಜನ ಆಸಕ್ತಿಯಿಂದ ಬಂದರೆ 108 ಮಾಡೋಣ ಅಂತ. 54 ಜನ ಯಾರಿಗೂ ಹೆಸರು ಮಾಡಿಲ್ಲ. ಯಾರ್ಯಾರು ಭಕ್ತಿಯಿಂದ ಅಭಿಮಾನದಿಂದ ಬರ್ತಾರೆ ಅವರಿಗೆಲ್ಲ ಅರಿಶಿನ ಕುಂಕುಮ ಬಾಗಿನ ಉಡಕ್ಕಿ ಎಲ್ಲ ಕೊಟ್ಬಿಟ್ಟು ಸಂಪ್ರದಾಯಕ್ಕೆ ಏನಿದೆ ಅದನ್ನು ಮುಗಿಸ್ಕೊಂಡು ಹಬ್ಬ ಮಾಡ್ತಾಯಿದ್ವಿ ಶ್ರೀಮಠದಲ್ಲಿ. ದೇವಸ್ಥಾನ ಉದ್ಘಾಟನೆ ಆಗಿ ಒಂದು ವರ್ಷ ಆಯಿತು. ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂತೇಳಿ. ಅಮ್ಮನವ್ರದ್ದು ಹೋದ ವರ್ಷವೂ ನವರಾತ್ರಿ ಚೆನ್ನಾಗಿ ಮಾಡಿದ್ವಿ. ಈ ವರ್ಷ ಇನ್ನೂ ಒಂದು ಸ್ವಲ್ಪ ಸಾರ್ವಜನಿಕರಿಗೆ ತಿಳಿಯಪಡಿಸಿ ಅವರಿಗೆ ಅನುಕೂಲ ಆಗಿ ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ಕ್ಲಿಯರ್ ಆಗಲಿ ಅಂಥೇಳಿ ಈ ರೀತಿ ಚೆನ್ನಾಗಿ ಮಾಡಬೇಕು ಅಂಥೇಳಿ ನಿಮ್ಮನ್ನೆಲ್ಲ ಕರೆಸಿ ಅವರಿಗೆ ತಲುಪಿಸುವಂಥ ವಿಷಯವನ್ನು ಮಾಡಿದ್ದೀವಿ. ಹಾಗಾಗಿ ಈ ಸರಿ 9 ದಿನವೂ ಇನ್ನೂ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬರ್ತಾಯಿದ್ದಾರೆ. ಪ್ರತಿದಿನ ಒಬ್ಬೊಬ್ಬರು ಪೂಜೆ, ಹೋಮ, ದಾಸೋಹನ ಹಮ್ಮಿಕೊಂಡಿದ್ದಾರೆ. ಕೊನೆಯ ದಿನ ಅಂದರೆ 11ನೇ ತಾರೀಕು 3ರಿಂದ 11ರ ತನಕ ಕಾರ್ಯಕ್ರಮ ಇರ್ತದೆ. 11ನೇ ತಾರೀಕು 9ರಿಂದ 11 ಗಂಟೆ ಒಳಗೆ ಚಂಡಿಕಾ ಹೋಮ ಇದೆ. ಚಂಡಿಕಾ ಹೋಮ ಪೂರ್ಣಾಹುತಿಯನ್ನು ಮಾಡಿ ನವರಾತ್ರಿಯನ್ನು ಸಮಾಪ್ತಿ ಮಾಡ್ತಾಯಿದ್ದೀವಿ. ಆ ಕಾರ್ಯಕ್ರಮಕ್ಕೆ ನಾಡಿನ ಪೂಜ್ಯ ಸ್ವಾಮೀಜಿಯವರು ಒಂದು 8 ಜನ ಬರ್ತಾಯಿದ್ದಾರೆ. ಹಾಗೂ ಕೇಂದ್ರ ಸಚಿವರಾದಂಥ ಸೋಮಣ್ಣವರು ಬರ್ತೀವಿ ಅಂತೇಳಿ ಹೇಳಿದ್ದಾರೆ. ಹಾಗೆ ಅವರು ಬರ್ತಾಯಿದ್ದಾರೆ. ಇನ್ನು ಸ್ಥಳೀಯ ಶಾಸಕರು ಹಾಗೂ ನಮ್ಮ MLA ಅವರು ಕೇಳಿದ್ವಿ. ಅವರೇನೋ ಮೈಸೂರಲ್ಲಿ ಅವತ್ತು ನಾನು ಇರಬೇಕಾಗುತ್ತೆ ಬುದ್ಧಿ, ನೋಡ್ತೀನಿ, ಅತ್ತೇನಾದರೂ ಇದ್ದರೆ ಖಂಡಿತ ಬರ್ತೀನಿ ಅಂತ ಹೇಳಿದರೆ, ಇಲ್ಲ 9 ದಿನದಲ್ಲಿ ಯಾವತ್ತಾದರೂ ಒಂದಿನ ಬಂದು ಹೋಗ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಕಾರ್ಯಕ್ರಮ. ಇನ್ನು ಅವತ್ತಿನ ದಿನ ಎಲ್ಲ ಭಕ್ತಾದಿಗಳು, ನಾಡಿನ ಗಣ್ಯರಿರ್ತಾರೆ, ನೀವೆಲ್ಲರೂ ಇರ್ತೀರ, ಆಸಕ್ತ ಜನರಿರ್ತಾರೆ, ಸಾರ್ವಜನಿಕರು ಇರ್ತಾರೆ. ಪೂರ್ಣಾಹುತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಳ್ಳಿಕ್ಕೆ ನಿಮ್ಮ ಕಡೆಯಿಂದ ಒಂದಿಷ್ಟು ನನಗೆ ಸಹಕಾರ ಬೇಕಾಗಿದೆ. ಹಾಗಾಗಿ ಈ ಮೂಲಕವಾಗಿ ನೀವು ಇದನ್ನು ಜನತೆಗೆ ಮುಟ್ಟಿಸ್ತೀರಾ ಅಂತೇಳಿ ನಾನು ಭಾವಿಸಿದ್ದೀನಿ.